ಅಕ್ಕ ಸಾಕ್ ಬಿಡಕ್ಕ, ಶೆಕೆನ್ ರೊಟ್ಟಿ ರಗಡಕ್ಕ ಮೆತ್ತನು ಬಡದಿ ಮೆತ್ತನು ರಾತ್ರಿ ಊಟ ಮಾಡಕ್ ಬರ್ತೈತಕ್ಕ. ಹೊಲಕ್ಕ ಬರ್ತಾವ ಶೆಕೆನು, ಸಾಕ್ ಬಿಡಕ್ಕ. ದೋಸೆ ಬಡಿತಿದ್ನಲ್ಲವ, ಇದೊಂದು ಇಟ್ಟು ಬಡದು ಇನ್ನೊಟ್ಟು ನಾದ್ಕೋಬೇಕಂತ ಮಾಡಿದ್ದೆ. ಬ್ಯಾಡಕ್ಕ, ಮತ್ ಬೇಕಂದ್ರ ಮಾಡೋಣಂತಕ್ಕ, ಸಾಕು. ರಗಡಕ್ಕ ಒಳಕ ಒಂದ್ ಐದಾರು ರೊಟ್ಟಿ ಬಡದು ತೆಗೆದ್ ಬಿಡಕ್ಕ, ಸಾಕು. ಆತು ಹಂಗಾರ, ಮತ್ ಬೇಕಂದ್ರ ಮಾಡ್ಕೊಳಕ್ ಬರ್ತೈತಿ. ಒಂದಿಟ್ಟು ಎಳ್ಳು ಹಚ್ಚಿ ಮಾಡಿ ನಾನು ತಿನ್ನಾಕ ಬರ್ತೈತಿ ಬಿಡ ಅಂತೇಳಿ. ಹ್ಞೂ ಅಕ್ಕ, ಆತ ಅಕ್ಕ, ಅಷ್ಟ ಸಾಕು. ಮತ್ ಬೇಕಂದ್ರೆ ಇದು ಮಾಡಕ್ ಬರ್ತೈತೆ ಅಕ್ಕ. ಮೆತ್ತನು ಏನಂತ ಶೆಕೆನು ಏನ, ಯಾರ್ಯಾರು ಬೆತ್ತನು ಬೇಕಂದ್ರೆ ಮೆತ್ತನ ತಿನ್ಲಿ, ಶೆಕೆನು ಬೇಕಂದ್ರೆ ಶೆಕೆನ್ ತಿನ್ನಾಕ ತಿಂತಾರಕ್ಕ. ಇದು ಮೆಂತೆ ಪಲ್ಯ ಸೋಸ್ ಬಿಡ್ತೇನೆ ನೋಡಕ್ಕ, ನಾಳೆ ರೊಟ್ಟೆ ತಿನ್ನಾಕ ಬರ್ತೈತಕ್ಕ ಹೊಲ್ದಾಗ. ನಾನು ಅದನ್ನ ಹೇಳ್ಬೇಕಂದೆ, ನಮ್ಮ ಶಿವಡ ನೀನ ಮೆಂತೆ ಶಿವಡು ತೊಗೊಂಡು ಕುಂತೆಲ್ಲ, ಸೋಸ್ ಬಿಡುವ, ನಾಳೆ ಹೊಲ್ದಾಗ ಅದು ತಿನ್ನಾಕ ಬರ್ತೈತೆ. ತೊಳೆದು ತೊಗೊಂಡು ಹಾಕ್ ಬರ್ತೈತಿ, ಎಲ್ಲ ಸೋಸಿ ಅಲ್ಲಿ ತಿನ್ನಾಕ ಬರ್ತೈತಿ. ಮೆಣ್ಸಿಕಾಯಿ ಅದಾವ, ಅವನ್ನ ನಾಳೆ ಮುಂಜಾನೆ ಪಲ್ಯ ಮಾಡೋ ಮುಂದೆ ಹುರಿದು ತೆಗೆದು ಬಿಡ್ತೇನೆ, ರೊಟ್ಟೆ ತಿನ್ನಾಕ ಬರ್ತೈತಿ. ಸೌತೆಕಾಯಿ ಮೂಲಂಗಿ ಭಾಳ ಅದಾವ, ಅವು ಹೆಚ್ಚಿಕೊಂಡು ತೊಗೊಂಡು ಹೋಗ್ಬೇಕಲ್ಲೇ ತಿನ್ನಾಕ ಬರ್ತೈತಿ. ಹೊಲ್ದಾಗ ಊಟದಾಗ ರುಚಿ ಆತೈತಿ ಊಟದಾಗ. ಹ್ಞೂ ಅಕ್ಕ, ಅಷ್ಟ ಮಾಡೋಣ ಅಂತಾಳಕ್ಕ. ಇಷ್ಟೊತ್ತನ ರೊಟ್ಟಿ ಮಾಡಿ ಅಕ್ಕ, ಏನು ಬೇರೆ ಇದ್ದು ಏನು ತಲೆ ಕೆಡ್ಸ್ಕೊಬಿಡಕ್ಕ. ಹೊರೆದ್ದು ನಾ ಎಲ್ಲ ಉಷ್ಟು ಮನೆ ಕಸ ಹೊಡೆದು ಬಾಂಡೆ ಅದು ತಿಕ್ಕಿ ಆಕಳದ ಹಿಂಡ್ಕೊಂಬಂದು ಹಾಲು ಅದು ಕಾಶಕ್ಕ ಪಲ್ಯ ಏನಾರ ಮಾಡ್ತೀನಕ್ಕ ತಿನ್ನಾಕ. ನೀ ಏನು ಮಾಡ್ಬಿಡಕ್ಕ, ಆರಾಮ ತಗೋವಾಕ. ಇಷ್ಟೊತ್ತನ ರೊಟ್ಟಿ ಮಾಡಿ. ಇಲ್ಲ ಬಿಡಯವ, ಏನು ಮಾಡೇನಿ ರೊಟ್ಟಿ ಮಾಡಾಕ ಅನ್ನಕ್ಕೆ ಅಷ್ಟ ಮಾಡೇನಿ. ತಲಗೊಂದೊಂದು ಮಾಡೋಣ ಬಿಡಯವ, ಬಾಂಡೆ ಅದು ಭಾಳ ಇರ್ತಾವನ ತಿಕ್ಕಿ ಕೊಡ್ತೇನೆ, ನೀ ತೊಳಿ ಅಂತಾಳ ಬಾಂಡೆ ಸಾಮಾನ ನೀಲ. ಬೇಡಕ್ಕ, ಈ ಬಾಕಲ್ದಾಗ ಒಯ್ದು ಬಡ ಬಡ ತಿಕ್ಕೊಂಬಂದ್ ಬಿಡ್ತೇನಕ್ಕ. ಬೆಳಕಿರೋರಾಗನ ತಿಕ್ಕೊಂಬಂದ್ನಿ ಅಂದ್ರೆ ಏನು ಬಾಂಡೆ ಇಲ್ಲ, ಇದಾಗಂಗಿಲ್ಲ, ಏನಿಲ್ಲ, ಕುಡುದಿಲ್ಲ, ಏನಿಲ್ಲ, ಬಡ ಬಡ ತಿಕ್ಕೊಂಬಂದ್ ಬಿಡ್ತೇನಕ್ಕ. ಸರಿ ಬಿಡಯವ, ಹಸ ಹಸ ಬಾಂಡೆ ತಿಕ್ಕೊಳ್ಳೋದು ಬೇಷಿ. ಈ ಕುಡಿಸಿ ಇಟ್ಕೊಂಡು ಅಂದ್ರೆ ಬಾಂಡೆ ಸಾಮಾನ ತಂಪಿನ ದಿನ ಒಂದ ಈಗ ಯವ್ವ ತಿಕ್ಕಾಕ ಕೈ ಮರಗಡ್ಸಂಗಕ್ಕವ್ವ ಯವ್ವ. ಅಂತ ಬೆಚ್ಚಗೆ ಬೆಚ್ಚಗೆ ನೀರು ತೊಗೊಂಡ್ ಕುಂದ್ರಾಕತ್ತಿ ಹೇಳಿ ಬರಗ್ಗನ ಈಗ ಒಂದು ಅವಸರಕ್ಕೆ ಒಂದು ಬಾಂಡೆ ದಬರ್ಬೇಕಾಗಿರ್ತೈತಿ. ಪಲ್ಯಕ್ಕ ಎಲ್ಲೇ ಕಾಸ್ಕೊಂತ ಕುಂದ್ರಾಕತಿ, ಹೌದಿಲ್ಲ? ಯಾಕ ಎಲ್ಲ ಕತಿ ಇನ್ನೂ ಜಳಕ ಮಾಡಿ ಏನ್ರ ಕಾಸಿದ ಗುಂಡ್ಯಾಗ ಏನಾರ ಹೊಸ ಉಳಿದ್ರೆ ಹಾಕೊಂತೀವಿ ಯಾಕ ಬಾಂಡೆ ಕೆಲಸ ಎಲ್ಲ ಹಾಕೊಂತೀವಿ ಅವನ ಮತ್ತೆ ತಣ್ಣೀರು ನಿರ್ವ ಇಲ್ಲ, ಮತ್ತೆ ಅವನ ತಗೊಳ್ಳೋದು ಬಾಂಡೆ ತಿಕ್ಕೋದಕ್ಕ. ಬಂದೆ ಯಾಕ ಇವ್ರಿಗೆ ಹೊಲಕ್ಕೆ ಬರಾಕ ರೇಣಕರಿಗೆ ಪಾರಕರಿಗೆ ಗಿರ್ಜಕರಿಗೆ ಏ ನೀವ ಬರ್ತಾರಂತ. ಅದಕ್ಕೆ ಮತ್ತೆ ಸುಮ್ಮನೆ ಪಾಪ ಹೇಳಿ ಬರ್ಬೇಕ. ಮತ್ತೆ ಅವರು ನಾವು ಹೇಳಕ್ ಬಂದಿಲ್ಲ ತಡಿ, ಮತ್ತೆ ಹೊಕ್ಕಾರ ಇಲ್ಲ ನಂಗಾಗಿ ಮತ್ತೆ ತಮ್ಮ ಏನಾರ ಮತ್ತೆ ಕೆಲಸ ಇದ್ವು ಅಂದ್ರೆ ಮತ್ತೆ ಅಲ್ಲಿ ಇಲ್ಲಿ ಹೋಗ್ಬಾರ್ದು ಅಂತೇಳಿ ಅದಕ್ಕೆ ಕೇನ್ಯಾ ಮತ್ತೆ ಬರ್ತೀರಾ ಇಲ್ಲ ಅಂತೇಳಿ ನೀನು ಹೇಳಿದ್ವಲ್ಲ ಕಮಲಕ್ಕ, ಮತ್ತೆ ಯಾಕೆ ಬರಕ್ ಹೋಗಿದ್ದೆ ಬಿಸ್ಲಾಗ ಅಂದ್ರೆ ಇಲ್ಲಿ ಬಿಡುವ ಅದಕ್ಕೇನಾತು ಅಂತಂದೆ. ಕಿರೇನವ ಹೊಲಕ್ಕದು ಬರ್ತೇನೆ ಕಮಲಕ್ಕ, ಹುಡುಗರು ಅದು ಸಾಲಾಗಿಂದ ಬಂದು ರೊಟ್ಟಿ ಪಟ್ಟಿ ಇದ್ರ ಸಾರು ಹಾಕೊಂಡ್ ತಿಂತಾರೋ, ಅದಕ್ಕೆ ನಾನು ಸೆಕೆಂಡ್ ರೊಟ್ಟಿ ಮಾಡಾಕತ್ತಿದ್ನೆ, ಜಿಗಿಟ ಹಾಕಿಟ್ಟೆ ನೋಡು, ರೊಟ್ಟಿ ಅದು ಮಾಡ್ಬೇಕಂತ ಅಂದ್ಲಕ್ಕಿ. ಮಧ್ಯಾಹ್ನ ಮಾಡಿ ತೆಗ್ದಿದ್ದಾಳಕಿ, ನಾನು ಸಂಜೆ ಮುಂದೆ ಮಾಡ್ಬೇಕು ಅನ್ಕೋತ ಬಂದು ನೋಡು. ಮತ್ತು ಪಾರ್ವತಿನೂ ಅಕ್ಕಿಗೂ ಹೇಳೇನಿ, ಅಕ್ಕಿನೂ ಬರ್ತಾ ಅಂತ ಹೊಲಕ್ಕೆ. ಗಿರ್ಜಾವಾಗ ಹೇಳೇನಿ, ಅಕ್ಕಿನೂ ಬರ್ತಾ ಅಂತ ಹೊಲಕ್ಕೆ. ಉಷ್ಟ್ರು ಕೂಡ ಮುಂಜಾನೆ ದೌಡ ಬರ್ರಿ ಅಂತ ಹೇಳಿ ನಾನು ಹತ್ತಂದ್ರೆ ಅದು 10 ಗಂಟೆ 10ಕ್ಕೆ ಬರೋದಿಲ್ಲ ಅವ್ರು, ಮತ್ತೆ 10:30 ಆಗತ್ತೆ. ಅದಕ್ಕೆ ಮತ್ತೆ 10 ಗಂಟೆ ಅಂತ ಹೇಳಿ ಬಂದೇನೆ. ಯಾಕೊಲ್ಲ ಬಿಡಾಕ ಕೇಳಿ ಬಂದಿದ್ದು ಚಲೋ ಆತ ಪಾಪ. ಮತ್ತೆ ನಾವು ಹೇಳಕ್ ಬಂದಿಲ್ಲ ಅಂತ ಹೇಳಿ ಮತ್ತೆ ಅವರು ಮತ್ತೆ ಬಿಡಬಾರ್ದ, ಸುಮ್ಮನೆ ದೌಡರ್ ಹೊರೆ ಮುಗಿಸ್ಕೊಂತಾರ. ಆದ್ ಬಿಡಾಕ 10:30 ಹತ್ತಂದ್ರೆ ಮತ್ತೆ 10:30ಗೆ ಬರ್ತಾರಕ್ಕ ಅವ್ರು. ಮತ್ತೆ ಮನ್ಯಾನ ಕೆಲಸ ಮುಗಿಸಿ ಹುಡುಗರಿಗೆ ಏನ್ ತಿನ್ನಕ್ ಮಾಡಿಟ್ಟು ಮತ್ತೆ ಮನ್ಯಾನವ್ರಿಗೆ ಮಾಡಿಟ್ಟು ತಾವು ಹೊಲಕ್ಕದ ತಂಬರ್ಬೇಕಲ್ಲ ಅಕ್ಕ ಅವ್ರು.
ನಾನು ತುಸ್ ತುಸ ಕಟ್ಕೊಂಬರಿವಾ ಅಂತ ಹೇಳಿನಿ. ಇಲ್ಲಿದ್ದ ಒಯ್ತೀವಲ್ಲ ಪಲ್ಯ ಅದು, ನಾಳಿದ್ದ ಹೇಳ್ತೀನಿ. ನಾಳೆ ಒಂದಿನ ಕಟ್ಕೊಂಬರವಲ್ರಕ್ಕ, ನಾನು ಹಂಗ ಮರ್ತು ಬನ್ನಿ ಕಟ್ಕೊಂಬರ್ತೇನೆ ಬಿಡುವ ಅಂತ ಹೇಳಾಕ, ನಾಡ್ದಲ್ಲಿ ಇದು ತುಸ ಕಟ್ಕೊಂಬರಿವ, ನಾ ಎಲ್ಲ ಪಲ್ಯ ರೊಟ್ಟಿ ಅದು ತರ್ತೇನಿ ಅಂತ ಹೇಳ್ತೇನೆ. ಇಲ್ಲಕ್ಕ ಅವ್ರ ಪಾಪ ನಮ್ಮ ಮೇಲೆನ ಎಷ್ಟಂತ ಮಾಡ್ತೇವೆ, ಒಬ್ರ ನೀವ ಇಬ್ರ ಹಾಕಿರಿ ಬ್ಯಾಡ ಅಂತಾರಕ್ಕ ಅವ್ರು. ಹಂಗೇನ ಪಾಪ ನಾವು ತರ್ತೇವೆ ಅಂದ್ರೆ ಇದು ಮಾಡೋದಿಲ್ಲ, ಕಟ್ಕೊಂಬರ್ತಾರಕ್ಕ ಬುತ್ತಿನ. ಇಲ್ಲ ಪಾಪ ನಮ್ಗ ನನಗ ಇದು ಮಾಡಿ ಹೋಗಿ ಕುಂತಿರ್ತೀನಲ್ಲ, ನೀಲಾಗೂ ಭಾಳ ಆಕತ್ವ ನಿನಗೂ ಭಾಳ ಆಕತಿ, ಇಬ್ರು ಅದಿರಂದ್ರೇನು ಮತ್ತೆ ತಲಾ ಒಂದೊಂದು ಕೆಲಸ ಮಾಡಬೇಕು, ಮರೇ ಬೇಡವಾ ಕಮಲಕ್ಕ, ನಮ್ಮನೆ ನಾವು ಮಾಡಿ ಕಟ್ಕೊಂಬರ್ತೇವೆ ಅಂತಾರ ಅವ್ರ ಪಾಪ. ಗಿರಿಜಾವರಾತ ಅಕ್ಕಿ ಪಾರ್ವತಿ ರೇಣವ ಹಂಗಿದು ಮಾಡೋದಿಲ್ಲ ಅವ್ರ ಪಾಪ. ಅಕ್ಕ ನೀ ರೊಟ್ಟಿ ಅದು ಮಾಡಿ ತೆಗಿಯಕ್ಕ, ಇದು ಸೊಸುದಾತಕ್ಕ, ಇದನ್ನ ತೆಗೆದಿಟ್ಟೆ ನಾನು ಆಕಳ ಹಿಂಡ್ಕೊಂಬಂದು ಬಾಂಡೆದು ತಿಕ್ಕೊಂಬಂದು ಬಿಡ್ತೇನಕ್ಕ. ಕಸನ ಹೊಡೀನಿಲ್ಲ, ಇದನ್ನ ಅಡಿಗೆ ಮನೆ ಹೊಡೆದ ಕುಂತಿದ್ನ ರೊಟ್ಟಿ ಮಾಡಕ, ಹೊಳ ಮಳ ಮತ್ತೆ ಇದಾಕತ್ತಂತೇಳಿ ಹಿಟ್ಟು ಪಟ್ಟು ಬಿದ್ದಿದ್ದನ್ನೆಲ್ಲ ಗುಡಿಸಿ ಆಮೇಲೆ ಸ್ವಚ್ಛ ಒರೆಸ್ತೀನಿ. ಪಡ್ಸಾಲಿ ಒಂದು ಕಸ ಹೊಡೆದು ಅಂಗಳ ಅದು ಕಸ ಹೊಡಿಯವ ಹೊಡೆದು ಬಾಕ್ಲಿ ನೀರು ಹಾಕಿ ದೀಪ ಅದು ಹಚ್ಚಿ ಬಾಂಡೆ ತಿಕ್ಕ ಕುಂದ್ರ ಆಮೇಲೆ ಹಿಂಡ್ಕೊಂಬರಾಕ್ ಬರ್ತೈತಿ. ಮತ್ತೆ ಸುಮ್ಮನೆ ಮೂರು ಸಂಜೆ ಆಕತ್ತ ಅದ್ರ ಸಂಬಂಧ. ಹೌದು ನೋಡಕ್ಕ, ನನಗೂ ಲಕ್ಷಣ ಇಲ್ಲ. ಇದನ್ನ ಅಡಿಗೆ ಮನೆ ಹೊಡೆದಿ ಅಂತ ಅಕ್ಕ, ಮತ್ತೆ ಪಡ್ಸಲ್ಲಿ ಅಂಗಳ ಅದು ಹೊಡೆದು ಬಿಡ್ತೇನೆ ತೋಕ, ಹೊಡೆದು ದೀಪ ಅದು ಹಚ್ಚಿ ಬಾಂಡೆ ತಿಕ್ಕ ಕುಂದಿರ್ತೀನಿ ತೋಕ, ಹಂಗಾರೆ ಆಕಳ ಹಿಂದಾಗ ಹಿಂಡಾಕ್ ಬರ್ತೈತಿ. ಆತು, ಅದಕ್ಕೊಂದಿಟ್ಟು ತಂಬ್ಲರ್ ಬಿ ಸುತ್ತಿಡುವ ಅಂದ್ರೆ ಬಾಡೋದಿಲ್ಲ ಮೆತ್ತೆ ಪಲ್ಯ. ಹ್ಞೂ ಕಷ್ಟ ಮಾಡ್ತೇನೆ. ಕಟ್ಟಿ ಮ್ಯಾಗ ಇಟ್ಬಿಡು, ಅದ ಸಾಕತಿ. ಮುಂಜಾನೆ ಹೊಲಕ್ಕೆ ಹೋಗಿ ಮುಂದೆ ಈ ಕಡೆ ತಂದು ಇಟ್ಕೊಳಕ್ ಬರ್ತೈತೆ, ಮತ್ತೆ ಅಲ್ಲೇ ಐತಂದ್ರೆ ಮರ್ತು ಹೋಗಿದ್ದೇವಿ, ಎಷ್ಟಾಕೊಂಡ ಐತಿ ಪಲ್ಯ ಅದಕ್ಕೆ. ಇಲ್ಲಾಳಕ್ಕ ಮುಂದೆ ಇಡ್ತೇನೆ, ಟಾಕೆ ಕಟ್ಟಿ ಮ್ಯಾಗ ಇಡ್ತೇನೆ, ಬುತ್ತಿ ಕಟ್ಟು ಮುಂದೆ ತಂದು ಇಡ್ತೇನಕ್ಕ, ಮತ್ತು ಇದಕ್ಕೆ ಬುಟ್ಟಾಗ ಇಟ್ಕೊಳಕ್ ಬರ್ತೈತಕ್ಕ ಬುತ್ತಿ ಗಂಟನ್ಯಾಗ. ನಾವು ಎಷ್ಟಾಕೊಂಡ ತಗೊಂಡತಿ ಹೊಲ್ದಾಗ ತಿನ್ನಾಕ ಬರ್ತೈತೆ ಅಂತ ಹೇಳಿ ಮತ್ತೆ ಬಾಡ ತಂದ್ರೆ ಎದಕ್ಕೆ ಬರ್ತೈತಿ, ರೊಕ್ಕ ಕೊಟ್ಟು ತಗೊಂಡು ಅಲ್ಲೇ ಮುಂದೆ ಇಡುವ ಅದನ್ನ. ಹ್ಞೂ ಕಾತಾ ಇಡ್ತೇನಕ್ಕ. ಕಸ ಅದು ಹೊಡೆದ್ ಬಾರವನ, ಚಾ ಇಡ್ತೇನಿ, ಚಾ ಕುಡೋದು ಆಮೇಲೆ ಹಿಂಡ್ಕೊಂಡ್ ಬರಾಕ್ ಬರ್ತೈತೆ ಆಕಳನ. ಹ್ಞೂ ಅಕ್ಕ, ಮತ್ತೆ ಕಸ ಹೊಡೆದ್ ಬರ್ತೇನೆ ತಡಿಯಕ್ಕ, ನಾ ಬಂದಿಡ್ತೇನೆ ಅಕ್ಕ ಚಾಕ, ನೀ ರೊಟ್ಟಿ ಅದಟ್ ಮಾಡಿ ತೆಗೆದು ಬಿಡಕ್ಕ. ಬಾವ ಚಾ ಇಡ್ತೇನಿ, ಅತ್ತಿ ಅದನ್ನ ಕರಿ. ಮಗಳಿಗೆ ಹಿಂದಗಡೆ ಇಡು ನನಕ ಚಾಕ. ಹೊಲ್ದಾಗಿಂದ ಬಂದ್ಮ್ಯಾಗ ಅವ್ರಿಗೆ ಇಬ್ಬರಿಗೆ ಇಡು ಅಂತವ, ನಾವು ಕಾಸು ಕೊಡೋಣಂತ ನೀಲ. ಹ್ಞೂ ಬಂದ್ ತಡಿಯಕ್ಕ ಹಂಗಾರೆ ಕಸ ಹೊಡೆದಕ್ಕೆ. ಅಥವಾ ಇವ ಇದೋಟು ರೊಟ್ಟಿ ಮಾಡಿ ತೆಗೆದು ಅಷ್ಟು ಒರೆಸಿ ಒಟ್ಟು ಚಾ ಇಡ್ತೇನೆ ಅಕ್ಕನು ಪಾಪ, ಮತ್ತೆ ಹೊರಗಿಂದ ಕೆಲಸದ ಭಾಳ ಆಕತೆ ಆಕೆಗೆ. ಚಾ ಇಡ್ತೇನೆ ನನಗೆ, ಅತ್ತಿಯರಿಗೆ, ಲಕ್ಷ್ಮಿಗೆ, ನೀಲಾಗ ಒಂದು ನಾಲ್ಕು ಕಪ್ ಇಡ್ತೇನೆ. ಖುಷಿ ಅಥವಾ ಇವ ರೊಟ್ಟಿ ಮಾಡೋದು ಚಾ ಇಡ್ತೇನೆ. ಚಾ ಹೋದಾಡೋರಾಗನ ನೀಲಾಂದು ಕಸ ಹೊಡೆಯೋದು ಆಕತೆ. ಚಾ ಕುಡಿದ್ರ ಅದ್ರ ಕುಡಿ. ಮುಂಜಾನೆ ನಳ ಬಂದಿದ್ವು, ಹೊಲಕ್ಕೂ ಯಾಕೆ ಕೊಡಾದ ತುಂಬಿಡ್ಬೇಕಂತಂದು ಲಕ್ಷ್ಯ ಹರಿದ್ನಿವ ಇವ, ನಾನು ಬಿಟ್ನೆ ತುಂಬುದು, ನೀಲ ತುಂಬಿಟ್ಲೆ ನಿಲ್ವ ಇವ. ನಾ ಮತ್ತೆ ಹೊಲಕ್ಕೆ ಒಯ್ಯಾಕ ನೀರು ಬೇಕಾಕ್ಕವು, ಮತ್ತೆ ಇಲ್ಲ ಕೆರೆಗೆ ಹೋಗಿ ತುಂಬ್ಕೊಂಬರ್ಬೇಕು ನೀರಿನ. ಬಿರ್ತಾಳ ಆಕೆ, ಹಂಗೇನು ಮರೀದಲ್ಲ. ಸಂಜೆದ ಅಂಗಳ ಕಸ ಹೊಡೋದು, ಬಾಕ್ಲಿ ನೀರು ಹಾಕ್ಬಿಟ್ರೆ ಚಿಂತ್ ಬಿಡ್ತೈತಿ. ಪಡ್ಸಲ್ ಏನು ಹೊಡ್ಕೊಂತ ಬಂದೆ ತಗಿಂದ ಅಂಗಳ ಒಂದು ಕಸ ಹೊಡೋದು, ಚಾ ಕುಡ್ದ ಅಂತ ಅಕ್ಕ ಚಾ ಕುಡಿದ್ರತ ಸುಡು ಸುಡುದು ಇವ ಎಂತ ತಂಡ ಎತ್ತಂಗೈತಿ, ಎಂತ ಚಳಿ ಅಂತಾನ. ಅಂಡೆ ಏನು ಬಾಳಿಲ್ಲ, ಬಡ ಬಡ ಇಲ್ಲೇ ತಿಕ್ಕೊಂತ ಹೋಗ್ಬಿಡ್ತೇನಿ. ಚಾ ಆತನು ನೀಲ? ಇನ್ನೂ ಇಲ್ಲ ಗಿರ್ಜಾಕ, ನಿಮ್ದು ಚಾ? ಚಾ ನಮ್ದು ಆತ್ ನೋಡುವ. ಅಂಗಳ ಕಸ ಅದು ಹೊಡ್ಯಾತಿದ್ದೇನ, ಮೂರು ಸಂಜೆ ಕೆಲಸ ಚಲುವ ಇನ್ನ. ಕಮಲಕ್ಕ? ಕಮಲಕ್ಕದ ಒಳಗ ರೊಟ್ಟಿ ಮಾಡತ್ತಿದ್ಲ, ನಾಳೆ ಹೊಲಕ್ಕೆ ಒಯ್ಯಾಕಂತ ಹೇಳಿ ಸೆಕೆಂಡ್ ರೊಟ್ಟಿ ಹೊಸ ರಾತ್ರಿಗೆ ಹೊಸ ಬಡ ತೆಗದ್ಲಾಕ, ಅದಕ್ಕೆ ನಾನು ಹೊರಗಿನ ಕಸ ಅದು ಹೊಡೆದು ಬರ್ತೇನೆ ತಡಿವ ಅಂತ ಪಟಸಲಿ ಅದು ಕಸ ಹೊಡೆದು ಬಂದೆ. ಇನ್ನು ಬಾಂಡೆ ಅದು ತಿಕ್ಕಿ ಮತ್ತು ಆಕಳ ಅದು ಹಿಂಡ್ಕೊಂಬರ್ಬೇಕು ನೋಡಿ ಗಿರ್ಜಾಕ. ಹೋಗಿ ಅಂತ. ಬಂದ್ ತಡಿವ, ನೀನು ಕಸ ಅದು ಹೊಡ್ಯಾಕತ್ತಿ, ಹೊಡಿ ಬರ್ತೇನಿ. ಹ್ಞೂ ಹ್ಞೂ ಆತ. ಚಾ ಆತ್ರ ಸಿಗವ? ಹ್ಞೂ ರೀ, ಇನ್ನೂ ಇಲ್ಲ ನಮ್ದು ರೀ. ಹ್ಞೂ ರೀ, ಕಸ ಹೊಡ್ಯಾತಿದ್ ನೋಡು. ಇನ್ಮ್ಯಾಲ ನೋಡ್ರಿ ಸಂಜೆ ಕೆಲಸ ನಿಮ್ದು.
ಹ್ಞೂ ರೀ, ಹ್ಞೂ ರೀ. ಇವಾಗ ಕಸ ಹೊಡಿದೆ ಪಟ್ನ ಬಾಂಡೆ ತುಂಬ್ಕೊಂಬಂದು ಬಡ ಬಡ ತಿಕ್ಕಿ ಬಿಡ್ತೇನೆ. ಏಸದ ಬಾಂಡೆ ಭಾಳ ಎಲ್ಲ ಏನಿಲ್ಲ.
ಬಾಂಡೆ ತಿಕ್ಕಕತ್ತೆ.
ಗಿರ್ಜಕ್ಕ, ಇಟ್ಕೊಂಡ್ ಕುಂತ್ವಿ ಅಂದ್ರೆ ಬಾಂಡೆ ಜಕ್ಕ ಕೂಡ್ತಾವ ಇವ. ಮತ್ತೆ ಈಗ ರಾತ್ರಿ ಅಡಿಗೆ ಮಾಡಿದ್ದು ಮತ್ತೆ ಊಟದ್ದು ಅವು ಬರ್ತಾವ. ಅವೇನು ಭಾಳ ಇರಂಗಿಲ್ಲ. ಏನು ಉಂಡದು ತಾಟು, ಒಂದು ಪಲ್ಯ ಮಾಡಿದ್ರೆ ಡಬರಿ, ಒಂದು ಅನ್ನದ ಡಬರಿ, ಸಾರು ಇರ್ತೈತೆ, ಚಿಂತಿಲ್ಲ, ಬಡ ಬಡ ತಿಕ್ತೀವಿ. ಮಧ್ಯಾಹ್ನ ಇದ್ದು ಮತ್ತು ಮುಂಜಾನೆ ದೌಡ ತಿಕ್ಕಿದ್ವಿ, ನಾಷ್ಟಾದು ಒಂದು ಎರಡು ಪ್ಲೇಟ್ ಇದ್ದು ಮತ್ತು ತಿಕ್ಕಿದ್ರ ಆತು ಬಿಡ ಅಂತಂದು ಕೂಡಿಸಿಟ್ಟಿವ, ಭಾಳ ಆಗ್ಬಿಟ್ಟು. ಅಕ್ಕ ನಾನು ಇದ್ರ ಬಡ ಬಡ ತಿಕ್ಕೊಂಡ್ಬಿಡ್ತೇವೆ. ಆಕಿ ಪಾಪ ರೊಟ್ಟಿ ಮಾಡಕತ್ತಾಳ ಅಕ್ಕ. ಮತ್ತು ಸುಮ್ಮನೆ ಕುಂತು ಬಡದು ಅಕ್ಕು ಹೆಡಕ್ ನೋವು ಆಗ್ಬಿಟ್ಟಿರ್ತಾವ. ಸುಮ್ಮನೆ ಅದಕ್ಕೆ ಬ್ಯಾಡ್ ತಡಿ, ಮತ್ತೆ ಈಕಿ ಖಾಲಿ ಇದ್ಲಂದ್ರ ಮತ್ತೆ ತೊಳ್ಯಾಕ ಬರ್ತಾ, ಬ್ಯಾಡ್ ತಡಿ ಅತ್ತಾಗ ಅಂತ ಹೇಳಿ, ನೀ ರೊಟ್ಟಿ ಮಾಡಕ್ಕ ನಾ ಅಷ್ಟು ಬಾಂಡೆ ತಿಕ್ಕೊಂಬರ್ತೇನೆ ಅಂತ ಹೇಳಿ ಬನ್ನಿ. ಚಾ ಕಿಟ್ಟ ಅಕ್ಕ, ಕುಡ್ದೋಗಿ ಅಂತ ಬಾ ಅಂದ್ಲ. ಇಲ್ಲಿ ತಡಿವಾ, ದೊಡ್ಡ ಬಿಸಿ ಗಿಡ ಅಲ್ಲೇ ಒಲಿ ಮೇಲೆ ತಿಕ್ಕೊಂಡಕ್ಕೆ ಬರ್ತೇನೆ ಅಂತ ಹೇಳಿ ಹೋಯ್ತಾ ಬಂದ್ ನೋಡು. ನಿಮ್ದು ಬಾಂಡೆ ಅದ ತಿಕ್ಕಿದ್ರೇನ ಇನ್ಮೇಲೆ ರಾತ್ರಿ ತಿಕ್ತಿರೇನ ಅಡಿಗೆದ ಮಾಡಿ ಗಿರ್ಜಕ್ಕ?
ಹ್ಞೂ ಯವ್ವ, ನಾವು ನಾಳಿದ್ದು ಮತ್ತೆ ಹೊಲಕ್ಕೆ ಬರ್ಬೇಕಲ್ಲ, ಮುಂಜಾನೆ ತಿಕ್ತಿದ್ವನ, ಈಗ ತಂಪಿನ ಸಂಬಂಧ ಲೇಟಾಗಿ ತೊಳಿತಿದ್ದೆ ಮುಂಜಾನೆ. ಅದಕ್ಕೆ ಈಗ ನಾನು ರಾತ್ರಿ ತಿಕ್ಕಿಟ್ಟು ಮಕ್ಕೊಂಡೆ ಅಂದ್ರೆ ಮುಂಜಾನೆ ಏನು ಇರಂಗಿಲ್ಲ. ಕಸ ಹೊಡಿದು, ಕಲ್ಲು ಒರ್ಸೋದು, ಜಳಕ ಪೂಜೆ, ಹೊಲಕ್ಕೆ ಒಟ್ಟು ಬುತ್ತಿ, ಮನ್ಯಾಗ ಒಟ್ಟು ರೊಟ್ಟಿ ಪಲ್ಯ ಮಾಡಿಟ್ನಂದ್ರೆ ಚಿಂತಿರೋದಿಲ್ಲ. ಅದಕ್ಕೆ ನಾನು ರಾತ್ರಿನೇ ತಿಕ್ಕಿ ಬಿಡ್ತೇನೆ. ಮತ್ತು ಬಾಂಡೆ ಬರ್ತಾವ, ಅದ್ರ ಸಂಬಂಧ ಅವನು ಇಷ್ಟು ಕೂಡಿಸಿ ತಿಕ್ಕಿ ಬಿಡ್ತೇನೆ ಬಡ ಬಡ. ಮುಂಜಾನೆ ಆಗೋದಿಲ್ಲ ಬಿಡೇವ, 10 ಗಂಟೆ ಅಂದ್ರೆ 10 ಅಂದ್ರೆ 10:30 ಆಗತ್ತೆ ಹೊಲಕ್ಕೆ. ಅಷ್ಟು ಹೋಗುರಾಗಣ ಮತ್ತು ಒಗ್ಯಾನ ಆಗ್ಬೇಕು, ಬಾಂಡೆ ಆಗ್ಬೇಕು, ಜಳಕ ಪೂಜೆ ಅಂತ ಇರ್ತೈತಿ, ಕಸ ಹೊಡಿದು, ಕಲ್ಲು ಒರ್ಸೋದು, ದೌಡ್ ಮುಗಿದೆ ಇಲ್ಲ ಬಿಡೇವ, ಹೊರೇನಿಲ್ಲ.
ಹೌದು ಬಿಡ ಗಿರ್ಜಕ್ಕ, ನಾವು ದೌಡ ಹೇಳ್ಬೇಕು ನಾವು ನಾಳಿದ್ದ ಮತ್ತೆ. ದಿನಾನು ದೌಡ ಹೇಳ್ತೀವಿ ಬಿಡು, ಆದ್ರೂ ಮತ್ತು ಪುರ್ಸತ್ ಇರಂಗಿಲ್ಲ. ನಾಳೆ ಮತ್ತು ಮನೆ ಅಂದು ಮಾಡೋದು, ಮತ್ತು ಸಂಜೆ ತನನು 4ರ ತನ ಪಡು ಇರೋದು ನೋಡಿ, ಹೊಲದಾಗ ಮಾಡ್ಬರೋದ. ಸತ್ ಅಂತಂದು ಬಿದ್ದಿರ್ತೇವೆ ನೋಡ್ರಿ ರಾತ್ರಿ ಅಂಕರ. ಎಂತ ಯವ್ವ ಇದು, ಏನ್ ತಂಪು ಏನ್ ತನವ ಯವ್ವ.
ಯವ್ವ, ಮನುಷ್ಯಾಗ ದನು ಹೋಕೈತಿ, ಹೊಲದಾಗ ದುಡಿದು ಬರ್ತೇವಲ್ಲ, ಬಡೋದು ತಗೊಂಡಂಗ ನಿದ್ದೆ ಹತ್ತಿರ್ತೈತಿ ನೋಡಿ. ಮನ್ಯಾಗಿರು ರಾತ್ರಿ 12 ಆದ್ರೂ ನಿದ್ದೆ ಬರೋದಿಲ್ಲ ಮಮ್ಮಿ. ಹೊಲಕ್ಕೆ ಹೋಗಿ ಬಂದ್ವಿ ಅಂದ್ರೆ ಕಣ್ ತುಂಬ ನಿದ್ದೆ ಆಕತ್ ನೋಡು. ಇವಾಗ ಹೊರೆ ಆತಂದ್ರ ಮನುಷ್ಯ ಆರಾಮ್ ನೋಡೋನಿಲ್ಲ.
ಏ ಗಿರ್ಜಕ್ಕ, ಅದ ಕೆಲಸ ಆಕತನ್ನ ಕಷ್ಟ, ಮನುಷ್ಯ ಆರಾಮ ಇರ್ತಾನೆ, ವ್ಯಾಯಾಮ ಆದಂಗ ಆಕತ್ತದ. ಕೆಲಸ ಮಾಡ್ತೀವಲ್ಲ, ಬಗ್ಗುದು ಏಳುದು, ಅಲ್ಲಿ ಹೊಲ್ದಾಗ ಕಳೆ ತೆಗಿದು ಕುಂದ್ರುದು ಏಳುದು ಆಕತ್ತಲ್ಲ, ಅದು ಆರಾಮ್ ಅನಿಸ್ತತಿ ಮನುಷ್ಯಾಗ.
ನಾ ಬಂದಿದ್ಲ್ವಾ ಕಮಲಕ್ಕ, ಮಕ್ಕೊಂಬಿಟ್ಟಿದ್ ನಾನು, ನಿದ್ದೆ ಹತ್ಬಿಟ್ಟಿತ್ತು. ಪಾಪ ಮತ್ತಾಕಿನ ಬಂದು ಎಬ್ಸಿದ್ಲ. ನಾನು ಬಾಗ್ಲ ತಕೊಂಡ್ ಮಕ್ಕೊಂಡಿದ್ದೆ. ಗಿರಿಜಾ ಬಾಗ್ಲ ತೆಗೆದು ಮಕ್ಕೊಂಡಿಲ್ಲ, ಹಂಗೆ ಮುಚ್ಚಿ ಮಕ್ಕೋಬೇಕಿಲ್ಲ, ಮುಂದಕ್ಕೆ ಇಟ್ಕೊಂಡಂದ್ಲ. ಇವ ಇಲ್ಲಿ ಬಿಡ ಕಮಲಕ್ಕ, ಹಂಗ ಇಲ್ಲೇ ಅಡ್ಡಾಗೇನಿ, ಜಂಪ ತೊಗೊಂಬಿಟ್ಟಿತ್ತು ನೋಡು ಅಂತಂದ್ಲೆ. ಮತ್ತು ಕುಂತ ಬಂದ್ಲಾಗ.
ಹ್ಞೂ, ಅದೇ ಹೇಳಿ ಬಂದು ರೊಟ್ಟಿ ಮಾಡ್ತೇನೆ ಅಂತಂದು ಹೋದಕ್ಕೆ ಬಂದು ರೊಟ್ಟಿ ಮಾಡಿದ್ಲ ಅಕ್ಕ. ಮತ್ತು ನಾನು ಅದಕ್ಕೆ ಉಷ್ಟು ಮನೆ ಕಸ ಅದು ಹೊಡೆದ್ನೆ ಗಿರ್ಜಕ್ಕ. ಹೊಡೆದು ಬಂದು ಮತ್ತು ಇದನ್ನ ಹಾಲು ಒಂದು ಹಿಂಡ್ಕೊಂಬರ್ತಾನೆ. ಆಕಿನ ಪಾಪ ಹಿಂಡ್ತಿದ್ಲ ಅಕ್ಕ, ಇಷ್ಟೊತ್ತನ ರೊಟ್ಟಿ ಅದು ಮಾಡ್ಯಾಳ, ಬ್ಯಾಸರಾಗಿರ್ತತೆ. ಒಂದು ಆ ಕಷ್ಟ ಹಿಂಡುದು ಈಗ ರಾತ್ರಿ ಬಡ ಬಡ ಹಿಂಡ್ಕೊಂಬಂದು ಹಾಲು ಅದು ಕಾಸಿಟ್ಟು ಹೆಪ್ಪಿಗೆ ಹಾಕಿ ಎಲ್ಲರಿಗೂ ಊಟ ಕೊಡೋರಿಗೆ ಕೊಟ್ಟು ಅಂಕರ ಮೆತ್ತನ ರೊಟ್ಟಿನ ಮಾಡೇ ಬಿಟ್ಟಾಳ ಅಕ್ಕ. ಒಂದಿಟ್ಟು ಏನ್ರ ಪಲ್ಯ ತಾಳಸ್ಬೇಕು. ಮಧ್ಯಾಹ್ನ ರೊಟ್ಟಿ ಮಧ್ಯಾಹ್ನ ಮಾಡಿದ್ದದ್ದು ಪಲ್ಯ ಐತೆ, ನೋಡ್ಬೇಕು. ಬ್ಯಾಳಿ ಸಾರನ ಐತಿ, ಏನೇನ ಅಂತಾರ ಕೇಳ್ಬೇಕು ಅತ್ತಿಯರ್ನ. ಕೇಳಿ ಊಟದ ಅದು ಮುಗಿಸಿ ಮತ್ತೆ ಹೊಳ್ಳಿ ಇದ್ದಿದ್ದು ಬಾಂಡೆ ತಿಕ್ಕಿಟ್ಟು ಹೊಳ್ಳಿ ಮಕ್ಕೋಬೇಕು ನೋಡು. ಅಡುಗೆ ಮನೆ ಸ್ವಚ್ಛ ಮಾಡಿಟ್ಟು ಮತ್ತು ಮುಂಜಾನೆ ಎದ್ದು ಸೀದಾ ಕಸ ಹೊಡಿದು ಒಬ್ರು ಕಸ ಹೊಡೆದು, ಒಬ್ರು ಕಲ್ಲು ಒರ್ಸೋದಾಕತೆ, ಒಬ್ರು ಅಡಿಗೆ ಮಾಡೋದಾಕತೆ ಒಳಗೆ, ಒಬ್ರು ಮ್ಯಾ ಹೊರಗಿಂದ ಮತ್ತೆ ಹಾಲು ಹಿಂಡ್ಕೊಂಬರೋದು. ಮುಂಜಾನೆ ಹೋಗ್ರಾಗ ಡೈರೆಕ್ಟ್ ಹಾಕೋದಿರ್ತೈತಿ. ಮತ್ತು ನಿಮಗೆ ಮುಂಜಾನೆ ಹಾಕಿಸ್ಕೋತೀರಾ ನೀವು ಹಾಲು? ಮತ್ತೆ ಅಂಕ ಮರಿಗೆ ಕೊಡ್ಬೇಕಾ? ಮುಂಜಾನೆ ಪುರ್ಸತ್ತಿಲ್ದಂಗೆ ಆಕತ್ ನೋಡ ಗಿರ್ಜಕ್ಕ.
ಪುನಃ ನಾವು ಮನ್ಯಾನ ಮಾಡಾಕನ ಬ್ಯಾಸರ ಆಗೈತಂತೇವ. ನಿಮ್ದು ಹೈನದ್ ಒಂದ, ಮತ್ತು ಎಮ್ಮಿಗಳು ಅದಾವು, ಆಕಳದಾವು, ಮತ್ತು ಭಾಳ ಆಕತ್ ಬಿಡವ. ಅದ್ರದ್ದು ಚಾಕ್ರಿ ತುಸಾಕತನ. ಮೈ ತೊಳಿಯ, ನೀರು ಕುಡಿಸ, ಹೊರಕಟ್ಟ, ಒಳಕಟ್ಟ, ಸಗಣಿ ಬಳಿಯ, ಅಕ್ಕಿ ಕಸ ಹೊಡಿಯ, ಮೇವು ಹಾಕ, ಹೊಟ್ಟು ಹಾಕ ಅಂಥೇಳಿ ಕೆಲಸ ತುಸಾಕತ್. ನೀವು ಹೈನದ ಮನ್ಯಾಗ ಕೆಲಸ ಜಗ್ಗ ಪುರ್ಸತ್ ಇಲ್ದಂಗೆ ಆಕತ್ ಬಿಡಯವ್ವ. ಇನ್ನೂ ಇಬ್ರು ಅದಿರಿ, ಇನ್ನೂ ಬೇಷಿ. ಒಬ್ರು ಬ್ಯಾಸರ ಆದ್ರೆ ಒಬ್ರು ಮಾಡ್ತೀರಿ, ಒಬ್ಬರೇ ಇದ್ರ ಅಂಕರ್ರಿ ತೀರಾ ಬ್ಯಾಸರ.
ಬಾ ಗಿರ್ಜಕ್ಕ, ಬಾಂಡೆನ ಒಳಗಿಟ್ಟು ಬನ್ನಿ. ಅಕ್ಕ ಕರ್ಯಾಕತ್ತಾಳ ಬಾ, ಗಿರ್ಜಕ್ ಬಂದ ಅಂತಂದ್ನೆ. ಕರಿ ಒಳಗೆ ಚಾ ಕುಡಿತಾ ಅಂತಂದ್ಲು. ಬಾ, ಕರ್ಯಾಕತ್ತಾಳ ನೋಡು ಅಕ್ಕ.
ಈಗ ಕುಡಿದು ಬಂದಿದ್ನಿ ಬಿಡ.
ಏ, ಕುಡಿದ್ ಬಂದ್ರೆ ಏನಾತು? ಬಾ, ನಮ್ಮ ಜೊತೆ ಕುಂತ ಒಟ್ಟು ಕುಡಿ ಅಂತ ಬಾ, ಅಕ್ಕ ಕರ್ಯಾಕತ್ತಾಳ ಬಾ.
ನಡಿವಾ, ಬನ್ನಿ.
ನೀಲಾ, ಚಾ ಹಾಕೇನ್ ಬಾರೇವ, ಆರ್ತತಿ. ಬನ್ನಿ ಅಕ್ಕ.
ಮತ್ತೆ ಕಮಲಕ್ಕ?
ಬಾರ ಗಿರ್ಜವ, ಬಂದ್ ನನ್ ಗಿರ್ಜವ. ಹ್ಞೂ ಅಕ್ಕ, ಕರದ್ನೆ. ಚಾ ಕುಡ್ದೇನಿ ಅಂತಂದ್ಲ, ಯಾಕೆ ಕುಡಿವಲ್ಲಕ್ಕ ಬಾ ಅಂತಂದೆ, ಬಂದ್ಲ. ಆ ಗಿರ್ಜಕ್ಕ.
ರೀ ಚಿಕ್ಕವ್ರ.
ಬರೇ ಚಾ ಆರ್ತತಿ.
ಕುಡ್ದಿದ್ನಿ ಬಿಡ ಕಮಲಕ್ಕ, ನಾನು ಈಗ ಕುಡಿದು ಬನ್ನೆ. ಕುಡಿದು ಆಕಿ ನೀಲ ಬಂಡೆ ತಿಕ್ಕಕತ್ತಿದ್ಲಲ್ಲ, ಹಂಗ ಮಾತಾಡ್ಸ್ಕೊಂತ ಬಂದು ಕುಂತ್ನಿವ. ಕುಡ್ದಿದ್ನ್ಯಾ, ಸುಳ್ಳ ಹಾಕಿರಿ ನೋಡಿ ಮಚ್ಚ ನಂಗೆ.
ಏ, ಅದಕ್ಕೇನಾತು ತಗೋ. ಚಾ ಕುಡಿಯಲ್ ತಗೋರೇವ, ಏನಾತು ಕುಡಿ. ಮಂಜು ಬಂತ ಸಲಾಗಿಂದ ಇನ್ನೂ ಇಲ್ಲ?
ಇವತ್ತೇನ ಆಟ ಅದಾವಂತ್ರಿ, ಲೇಟ ಬರ್ತೇನಂತಂದ. ಇನ್ನು 5:30 ಮ್ಯಾಗ ಆಕತ್ತೆ, ನಾ 6ರ ಸುಮಾರು ಬರ್ತಾನ ಗೊತ್ತಿಲ್ರಿ. ಒಟ್ಟು ಲೇಟ್ ಆಗತ್ತಂದಾನ ರೀ ಚಿಗವ್ರ. ಬರ್ತಾನ್ರಿ, ಹಂಗೇನಾರ ಶಾಲಾಗಿದ್ದ ಬರೋದು ಲೇಟ್ ಆದ್ರೆ ಅದು ಹೇಳ್ತಾನ ಬಂದು. ಇಲ್ಲ ತಂದು ಹೇಳಿ ಹೋಗಿರ್ತಾನ್ರಿ ಮುಂಜಾನೆ. ಯವ್ವ ಲಕ್ಷ್ಮಿ, ಹಂಗೆ ಓದಿಸ ಯವ್ವ, ಏನು ತಲೆ ಹಿಡ್ಸೈತ್ ಬಿಡ ಯವ್ವ ಮನ್ಯಾಗ. ಲಕ್ಷ್ಮಿ, ಸಂಜೆ ಮುಂದೆ ನಿಂದ ಒಟ್ಟು ಓದೋದು ಇಲ್ದಾಗ ಹೇಳಿ ಕಳಿಸ್ಕೊಡ್ತೇನೆ. ಒಟ್ಟು ಹೇಳ್ಕೊಡೋ ಹಂಗ ಅಭ್ಯಾಸನ. ನಮಗೆ ತಿಳಿದಿಲ್ಲ ಹೊಳಿದಿಲ್ಲ ಬಿಡ ಯವ್ವ. ಕಳಿಸ ಚಿಗವ, ನಂದು ಓದ್ಕೊಂತ ಅವಂಗೂ ಹೇಳ್ಕೊಡ್ತೇನೆ, ಏನು ಬರ್ಲಾರ್ದ ಅದು. ಅದಕ್ಕೇನಾತ, ಕಳಿಸು. ಅವಂಗೇನು ಬರ್ದದ್ದು ಕೇಳ್ಕೊಂಡು ಹೋಗಣ್ಣ ಬಂದು. ಒಟ್ಟು ಬಾ ಅಂತೇನಿ, ಬರೋದೇ ಇಲ್ಲ ಚಿಗವ. ಒಟ್ಟ ಅವ ಆಟಕ್ಕೆ ಬೀಳ್ತಾನ. ಕಳಿಸ್ಕೊಡವ, ಏನು ಮತ್ತೆ ಅವ್ನು ತಿಳಿಲಾರ್ದು ಹೇಳ್ಕೊಡ್ತಾಳ. ತಡಿವ, ಹೇಳ್ತೀನಿ ಹೋಗಿ. ಲಕ್ಷ್ಮಿ ಯಾಕೆ ಬಾ ಅಂದ ಅವಡ ಅಂತ ಹೇಳಿ ಒಟ್ಟು ಹೇಳ್ಕೊಡವ, ಪುಣ್ಯ ಬರ್ತೈತಿ. ನಮಗೆ ತಿಳಿದಿಲ್ಲ ಹೊಳಿದಿಲ್ಲ. ನಮಗೆ ನೆಟ್ಗೆ ಓಸಾಕ್ ಬಂದಿದ್ರೆ ಹಿಂಗೆ ಯಾಕಾಕಿತ್ತು? ಜಗ್ಗ ತಲೆ ಹೊಡ್ಕೋದು ಬಿಡ ಇವ ಹುಡುಗನ ಸಂಬಂಧ. ಓದ್ತೈತಿ ಲಕ್ಷ್ಮಿ, ಮತ್ತು ಆಟಕ್ಕೆ ಬಾ ಬೀಳ್ತಾನ ಬಿಡ ಇವ. ಏನು ತಿಳಿ ಹೇಳ್ಬೇಕು ಇವ, ನೀನ ಒಟ್ಟು ಹೇಳೋ, ನಿಮ್ಮ ಮನೆ ಕಳಿಸ್ಕೊಡ್ತೇನಿ. ಅನ್ನೋ ಹಂಗ ಬಿಡ ಗಿರ್ಜಾವ, ಸಣ್ಣ ಮತ್ತ್ ಹಂಗ ಹುಡುಗರು ಮತ್ತೆ ಆಟಕ್ಕೆ ಬೀಳ್ತಾವು. ಶಣೆದನ ಚಿಗವ, ಓದ್ತಾನ, ಹೇಳ್ಕೊಟ್ಟಿದ್ದು ಒಮ್ಮೆ ತಿಳ್ಕೊತಾನ ನೋಡು, ಬಾ ಶಣೆದನ, ಒಮ್ಮೆ ಇದನ್ನ ಮಾಡ್ತಾನ. ಕಳಿಸ್ಕೊಡು ಚಿಗವ, ಹೇಳ್ಕೊಡ್ತೇನಿ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಹೊಲಕ್ಕೆ ಹೋಗಕ್ಕಂತೇಳಿ ಸೆಕೆಂಡ್ ರೊಟ್ಟಿ ಅದು ಬಡದೈತೆ ನೋಡ್ರಿ. ಹಳ್ಳಿ ಜೀವನದೊಳಗೆ ಇದೇ ರೀತಿ ಇರ್ತೈತ್ರಿ. ನಮ್ಮ ಕತೆ ಸ್ವಲ್ಪ ಅದು ನಿಮಗೆ ಇಷ್ಟ ಆಗತ್ತ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ಇವತ್ತಿನ ಕತೆ ಹೆಂಗಿತ್ತು ಅಂತ ತಿಳಿಸೋದು ಮರಿಬೇಡ್ರಿ ಫ್ರೆಂಡ್ಸ್. ನಮಸ್ಕಾರ ರೀ.